ಆತಪ್ಪ.
ನೋಡಿ ಸ್ನೇಹಿತರೆ, ಬದುಕು ಈಗ ಸುಲಭ ಅಂತ ಹೆಂಗಿದೆ. ಮುಂಚೆಲ್ಲ ಏಣಿ ಕಟ್ಕೊಂಡು ಬ್ರಷ್ ಹಿಡ್ಕೊಂಡು ದಿನಪೂರ್ತಿ ಬೇಕಾಗಿತ್ತು ಒಂದೊಂದು ಗೋಡೆ ಹೊಡಿಯೋದಕ್ಕೆ, ಅಷ್ಟು ಕಷ್ಟಪಡ್ತಾಯಿದ್ರು. ನೋಡಿ ಈ ಹುಡುಗ ಕೆಳಗಳಿಂದ ಮೇಲಕ್ಕನ ಸುಮಾರು ಎಷ್ಟು ಅಡಿ, 15 ಅಡಿ ಹೈಟಿಗೆ, 15-18 ಅಡಿ ಹೈಟಿಗೆ ಕೆಳಗಳಿಂದಲೇ ಹೊಡಿತಿದ್ದಾನೆ. ಹಾಂ, ಇದೇ ಅಲ್ವಾ ಬದಲಾವಣೆ ಅಂದರೆ? ಕಾಲ ಇದ್ದಂಗೆ ಇರಲ್ಲ ಅಂತ ಉದಾಹರಣೆಗಳು ಸಾವಿರಾರು ಸಿಗ್ತವೆ ನಮಗೆ. ಆಯಿತಾ?
ಕಲರ್ ಲೈಟ್ ಹಾಕಿದಾನೆ, ಕಲರ್ ಕಲರ್ ಕಾಣ್ತತಲ್ಲ.
ಹಾಂ, ಕಲರ್ ಕಲರ್.
ಅಯ್ಯೋ, ನೀನ ಹಿಡ್ಕೊಂಡಂಗ ಹಿಡ್ಕಂತೆ.
ನೀನು ಯಾಕೆ ಹೋಗಿದ್ದೆ ಅಲ್ಲಿಗೆ?
ಮರ್ತು ಬಿಟ್ಟೆ.
ಥೂ, ಎಂಥ ಕೆಲಸ ಮಾಡ್ಕೊಂಡಲ್ಲಮ್ಮ. ಸೀರಿಗೆಲ್ಲ ಬಣ್ಣ ಚೀನತ್ತೆ ಹೋಗಿ ಗೋಡೆ ತಿಂತ್ಕೊಂಡು
ಅಲ್ಲಿಗೆ ಯಾಕೆ ಹೋಯ್ತಾ?
ಒಳಗಲ್ಲಿ ನೋಡ್ಕೊಂಡು ನಿಂತ್ಕೊಂತ.
ಒಳಗೆ ನೋಡ್ಬೋದು.
ಹ್ಞೂ ಹ್ಞೂ.